ವೀಕ್ಷಕರೇ, ಇದೇ ಫೆಬ್ರವರಿ ಹದಿನೈದು ಮತ್ತು ಹದಿನಾರರಂದು ನಟ daali dhananjay ಹಾಗೇನೆ ಡಾಕ್ಟರ್ ಧನ್ಯತಾ ಅವರ ಮದುವೆ ಕಾರ್ಯಕ್ರಮ ನಡೆಯಲಿದ್ದು, ಇವತ್ತು ಇದರ ಪ್ರಯುಕ್ತ ಡಾಕ್ಟರ್ ಧನ್ಯತಾ ಅವರ ಮನೆಯಲ್ಲಿ ಮೆಹಂದಿ ಕಾರ್ಯಕ್ರಮ ನಡೀತಿದ್ರೆ daali dhananjay ಅವರು ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿ ಕೆಂಡ ಸೇವೆಯನ್ನ ಮಾಡಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇದು ಡಾಕ್ಟರ್ ಧನ್ಯತಾ ಅವರನ್ನ ನಟ daali dhananjay ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಾರೆ ಅನ್ನೋದನ್ನ ತೋರಿಸುತ್ತೆ. ನಟ daali dhananjay ಅವರ ಪ್ರಕಾರ ಡಾಕ್ಟರ್ ಧನ್ಯತಾ ಅವರಿಗೋಸ್ಕರ ಈ ಒಂದು ಪೂಜೆಯನ್ನ ಮಾಡ್ತಿದ್ದು, ಹತ್ತು ವರ್ಷದ ನಂತರ ಇದೇ ಮೊದಲ ಬಾರಿಗೆ ನಾನು ಕೆಂಡ ಸೇವೆಯನ್ನ ಮಾಡಿದ್ದೇನೆ ಅಂತ daali dhananjay ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ವೀಕ್ಷಕರೇ, ನಟ daali dhananjay ಅವರ ಹುಟ್ಟೂರಲ್ಲಿ ಇದೊಂದು ವಿಶೇಷವಾದ ಸಂಪ್ರದಾಯ ಆಗಿದ್ದು, ಮದುವೆಗೂ ಮುಂಚೆ ಗಂಡಸರು ಕೆಂಡ ಹಾರುವ ಸಂಪ್ರದಾಯವನ್ನ ಹಿಂದಿನಿಂದಲೂ ಕೂಡ ಡಾಲಿ ಅವರ ಕುಟುಂಬದಲ್ಲಿ ನಡೆಸಿಕೊಂಡು ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ವೀಕ್ಷಕರೇ, ಯಾರೆಲ್ಲ ನಟ daali dhananjay ಮತ್ತು ಡಾಕ್ಟರ್ ಧನ್ಯತಾ ಅವರ ಮುಂದಿನ ಭವಿಷ್ಯಕ್ಕೆ ಶುಭ ಹಾರೈಸುತ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಇದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಕನ್ನಡ ಟಿವಿ ಶೋಗಳ ಲೇಟೆಸ್ಟ್ ಅಪ್ಡೇಟ್ಗಾಗಿ ಈ ಚಾನಲ್ ಅನ್ನ ಫಾಲೋ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ.